ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಸನಾತನ ಧರ್ಮ ರಕ್ಷಣಾ ವೇದಿಕೆಯಿಂದ ಮದರ್ ಥೆರೇಸಾ ಸಂಸ್ಥೆಗೆ ಸನ್ಮಾನ. ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆಯರವರಿಂದ ಮತಧರ್ಮ ಮರೆತು ಕಾರವಾರದ ಮೆಡಿಕಲ್ ಕಾಲೇಜಿನ ಆವರಣದಲ್ಲಿ ವಿನೂತನ ಕಾರ್ಯಕ್ರಮವೊಂದು ಜರುಗಿತು. ಕಾರವಾರದ ಹಸಿದವರಿಗೆ ಉಚಿತ ಊಟ ನೀಡುತ್ತಿರುವ ಮದರ್ ಥೆರೇಸಾ ಸಂಸ್ಥೆಗೆ ಸನಾತನ ಧರ್ಮ ರಕ್ಷಣಾ ವೇದಿಕೆಯಿಂದ ಸತ್ಕಾರ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಅನೇಕ ಒಳ್ಳೆಯ ಕಾರ್ಯಕ್ರಮಗಳ ಮೂಲಕ ಜಗತ್ ಪ್ರಸಿದ್ಧಿ ಪಡೆದ ಮದರ್ ಥೆರೇಸಾರವರ ಸ್ಮರಣಾರ್ಥ ಸೆಪ್ಟೆಂಬರ್ 5ರಂದು ಅಂತಾರಾಷ್ಟ್ರೀಯ ದಿನವಾಗಿ ಜಗತ್ತಿನಲ್ಲಿ ಆಚರಿಸಲಾಗುತ್ತಿದೆ. ಅದೇ ದಿನ ಕಾರವಾರದಲ್ಲಿ ಅವರ ಹೆಸರಿನಲ್ಲಿ ಹಸಿದವರಿಗಾಗಿ ಉಚಿತ ಊಟದ ಸೇವೆಯನ್ನು ನೀಡುತ್ತಿರುವ ಸ್ಯಾಮ್ಸಂಗ್ ಡಿಸೋಜಾ ಇವರ ನೇತೃತ್ವದ ಸಂಘಟನೆಯವರಿಗೆ ಸನಾತನ ಧರ್ಮ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಸಂಘಟನೆಯ ಅಧ್ಯಕ್ಷರಾದ ಡಾಕ್ಟರ್ ಗಜೇಂದ್ರ ಕೆ ನಾಯಕ್ ರವರು ಸಭೆಯನ್ನು ಉದ್ದೇಶಿಸಿ, ಕಾರವಾರದ ಮೆಡಿಕಲ್ ಕಾಲೇಜ್ ಆವರಣದಲ್ಲಿ ನಡೆಯುತ್ತಿರುವ ಹಸಿದವರಿಗೆ ಉಚಿತ ಊಟ ಈ ಸೇವೆ ಹಿಂದಿನ 8 ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿದ್ದು, ಈವರೆಗೆ ಸುಮಾರು 7.5 ಲಕ್ಷ ಜನರಿಗೆ ಉಚಿತ ಊಟದ ಸೇವೆಯನ್ನು ನೀಡಿದೆ. ಇದೊಂದು ಕಾರವಾರದ ಜನತೆಯ ಮಟ್ಟಿಗೆ ದೊಡ್ಡ ದಾಖಲೆ. ಈ ಸಂಸ್ಥೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಬಡ ಜನರ ನಿರಂತರ ಸೇವೆ ಮಾಡುತ್ತಿರುವುದನ್ನು ನೋಡಿದರೆ ಮುಂದಿನ ದಿನಗಳಲ್ಲಿ ಇದೊಂದು ದೊಡ್ಡ ಅನ್ನಕ್ಷೇತ್ರದಂತೆ ಬೆಳೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸಾರ್ವಜನಿಕರು ಹಾಗೂ ದಾನಿಗಳು ಈ ಸಂಸ್ಥೆಗೆ ಆದಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯವನ್ನು ಮಾಡಬೇಕು. ಜನಕಲ್ಯಾಣ ಮಾಡುತ್ತಿರುವ ಈ ಸಂಸ್ಥೆಯ ವ್ಯಕ್ತಿಗಳ ನಿಸ್ವಾರ್ಥ ಸೇವೆಯನ್ನು ಪರಿಗಣಿಸಿ ಅವರನ್ನು ಸನ್ಮಾನಿಸುವ ಕಾರ್ಯಕ್ರಮವನ್ನು ನಾವು ಮಾಡುತ್ತಿದ್ದೇವೆ. ಇಂಥ ಸೇವೆಗಳು ದೇವರ ಸೇವೆಗಿಂತ ಅಧಿಕ ಹೆಚ್ಚಾಗಿದ್ದು, ಹಸಿವಿನಿಂದ ಬಳಲುತ್ತಿರುವವರಿಗೆ ಕರೆದು ಅನ್ನ ಹಾಕುವುದು ದೊಡ್ಡ ಪುಣ್ಯದ ಕೆಲಸವಾಗುತ್ತದೆ ಎಂದು ಸನಾತನ ಧರ್ಮದಲ್ಲಿಯೂ ಕೂಡ ಹೇಳಲಾಗಿದೆ ಎಂದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಮಂತ್ರಿತರಾಗಿ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥೆ ಡಾಕ್ಟರ್ ಪೂರ್ಣಿಮಾ, ಫಾದರ್ ಸೈಮನ್ ಟೆಲಿಸ್, ಫಾದರ್ ಥಾಮಸ್, ಭಾವೇಶಾನಂದ ಸ್ವಾಮೀಜಿ, ಲಿಯೋ ಲೂಯಿಸ್, ಅನೇಕ ಗಣ್ಯರುಗಳು, ಸನಾತನ ವೇದಿಕೆಯ ಸದಸ್ಯರುಗಳು ಹಾಗೂ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಪೂಜನೀಯ ಮಾತೆ ಮದರ್ ಥೆರೇಸಾರವರ ಭಾವಚಿತ್ರಕ್ಕೆ ಉಪಸ್ಥಿತರಿದ್ದ ಎಲ್ಲ ಮಹನೀಯರು ಪುಷ್ಪಾರ್ಚನೆ ಮಾಡಿ ಫಾದರ್ ಟೇಲಿಸ್ ಹಾಗೂ ಫಾದರ್ ಥಾಮಸ್ರೊಂದಿಗೆ ಪ್ರಾರ್ಥನೆಯನ್ನು ಮಾಡಿದರು. ಕ್ಯಾಪ್ಟನ್ ಡಿಸೋಜಾರವರು ಮದರ್ ಥೆರೇಸಾರವರ ಜೀವನ, ಅವರು ನಡೆದು ಬಂದ ದಾರಿ, ಅವರು ಮಾಡಿರುವಂತಹ ಸಮಾಜ ಸೇವೆಯ ವಿವರಣೆಯನ್ನು ಮಾಡಿದರು ಹಾಗೂ ಅವರು ಹಾಕಿಕೊಟ್ಟ ಮಾನವೀಯತೆಯನ್ನು ನಾವು ನಡೆಸಿಕೊಂಡು ಬರುತ್ತಿದ್ದೇವೆ ಎಂದು ಹೇಳಿದರು.
ಪ್ರಾರಂಭದಲ್ಲಿ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥೆ ಡಾಕ್ಟರ್ ಪೂರ್ಣಿಮಾರವರನ್ನು ಸನ್ಮಾನಿಸಲಾಯಿತು. ತದನಂತರ ಈ ಸಂಸ್ಥೆಯಲ್ಲಿ ಅನೇಕ ವರ್ಷಗಳಿಂದ ಸೇವೆ ಮಾಡುತ್ತಿರುವ ಶ್ರೀಮತಿ ರೋಹಿಣಿ, Rita, Suchitra, Ankit, Simon, Keshav, brother juice, Sangeetha ಇವರೆಲ್ಲರನ್ನೂ ಸನ್ಮಾನಿಸಲಾಯಿತು. ನಂತರ ರೋಸ್ಲೈನ್, ಇಸ್ಟ್ರಾಲ್ ಪಿಂಟು, ಜೇಮ್ಸ್, ರೋಸಿ ಇವರುಗಳು ಸನ್ಮಾನಿತರಿಗೆ ವಿಶೇಷ ಉಡುಗೊರೆಯನ್ನು ನೀಡಿದರು. ಈ ಸಂಘಟನೆಯ ಪ್ರಮುಖರಾದ ಮಿಸ್ಟರ್ ಫ್ರಾಂಕಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕೊನೆಯಲ್ಲಿ ಉಪಸ್ಥಿತರಿದ್ದ ಎಲ್ಲರಿಗೂ ಸಿಹಿ ತಿಂಡಿ, ಊಟ ಉಪಚಾರಗಳನ್ನು ನೀಡಿ ಕಾರ್ಯಕ್ರಮ ಮುಕ್ತಾಯಗೊಳಿಸಲಾಯಿತು. ಸಮಾಜ ಸೇವೆ ಗುರುತಿಸಿ ಮತಧರ್ಮ ಮರೆತು ಮದರ್ ಥೆರೇಸಾ ಸಂಸ್ಥೆಗೆ ಸನ್ಮಾನ ಮಾಡಿದ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆಯವರಿಗೆ ಅನೇಕರು ಅಭಿನಂದಿಸಿದ್ದಾರೆ.